ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ಮುನ್ನೂರ ನಲವತ್ತೇಳನೇ ಪದ್ಯ. ರುಚಿಯೊಪ್ಪೆ ರಸನೆಗದು ಶೂಲಬಹುದು ಉದರಕ್ಕೆ, ತ್ವಚೆ ಬೇಳ್ಪ ತಂಗಾಳಿಯೆಂ ಬೇನೆ ಎದೆಗೆ, ರಚಿಸಿದವನು ಇಂತು ಒಡಲ ಒಡು ಇಡೆ ವಿಷಮ ಕುಟಿಲಗಳ ಉಚಿತಾವುದೋ ನಿನಗೆ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿಯವರು ಒಂದು ಕ್ವಶನ್ ಮಾರ್ಕ್ ಹಾಕ್ತಾರೆ. ಉಚಿತಾವುದೋ ನಿನಗೆ ಅಂದರೆ ನಿನಗೆ ಯಾವುದು ಸರಿನೋ ಅದನ್ನು ನೀನು ನೀನೇ ತಿಳ್ಕೋಬೇಕು ಅಂತ ಹೇಳ್ತಾರೆ. ಅಂದರೆ ಯಾವುದಕ್ಕೋಸ್ಕರ ಹೇಳ್ತಿದ್ದಾರೆ ನೋಡೋಣ ನಡೀರಿ. ರುಚಿಯೊಪ್ಪೆ ರಸನೆಗದು ಶೂಲಬಹುದು ಉದರಕ್ಕೆ ಅಂದರೆ ನಮ್ಮ ನಾಲಿಗೆಗೆ ಏನು ಒಂದು ಬಹಳ ರುಚಿಯಾಗಿ ಅನಿಸತ್ತೋ ಅದು ನಮ್ಮ ಹೊಟ್ಟೆಗೆ, ಉದರ ಅಂದರೆ ಹೊಟ್ಟೆ, ಶೂಲ ಅಂದರೆ ಬೇನೆ, ನಮ್ಮ ಹೊಟ್ಟೆಗೆ ಅದು ಮಾರಕವಾಗಬಹುದು. ಫಾರ್ ಎಕ್ಸಾಂಪಲ್, ನಮಗೆ ಸೇ ಸಪೋಸ್ ಶುಗರ್ ಇತ್ತು, ಶುಗರ್ ಇದ್ದರೆ ಸ್ವೀಟ್ ತಿನ್ನಬಾರ್ದು. ಆದರೆ ನಾಲ್ಗೆ ಆ ಗುಲಾಬ್ ಜಾಮೂನು ಅಥವಾ ರಸಗುಲ್ಲಾನೋ ಇನ್ನೇನೋ ಒಂದು ಸ್ವೀಟ್ ನೋಡಿದ ತಕ್ಷಣ ಓ ತಿನ್ನು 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 ಅಂತ ಹೇಳತ್ತೆ. ಅದನ್ನು ತಿಂದುಬಿಟ್ರೆ ಆಮೇಲೆ ಶುಗರ್ ಹೈಪ್ ಆಗತ್ತೆ, ಮತ್ತು ಹೊಟ್ಟೆಗೆ ಪ್ರಾಬ್ಲಮ್ ಆಗತ್ತೆ, ಮತ್ತು ಅನುಭವಿಸೋರು ನಾವೇ ಅಲ್ವೇ. ಅದೇ ಥರ ಬಿ ಪಿ ಇದ್ದರೆ ಅಕಸ್ಮಾತು ಹಪ್ಪಳ, ಸೊಂಡಿಗೆ, ಒಂದು ಉಪ್ಪಿನಕಾಯೋ ಅಥವಾ ಇನ್ನೂ ಪಾನಿಪುರಿನೋ ಎಲ್ಲಿ ಉಪ್ಪು ಜಾಸ್ತಿ ಇರುತ್ತೋ ಅದನ್ನೆಲ್ಲ ತಿಂದುಬಿಟ್ರೆ ಬಾಯಿಗೆ ರುಚಿ ಇತ್ತು ಅಂತ ಮತ್ತೆ ಅದು ಹೊಟ್ಟೆಗೆ ಪ್ರಾಬ್ಲಮ್ಮು, ತಿರ್ಗಾ ಬಿ ಪಿ ಜಾಸ್ತಿ ಆಗುತ್ತೆ ಅದರಿಂದ ಮತ್ತೆ ಅನುಭವಿಸೋರು ನಾವೇ ಅಲ್ವೇ. ಅದೇ ಥರ ಏನೇ ಒಂದು ತಗೊಂಡ್ರೂ ಅದು ನಾಲಿಗೆಗೆ ರುಚಿ ಅನಿಸಿದ್ದು ನಮ್ಮ ಹೊಟ್ಟೆಗೆ ಅದು ಮಾರಕವಾಗಿರಬಹುದು. ಇದು ಬರೀ ಎರಡು ಎಕ್ಸಾಂಪಲ್ಸ್ ಅಷ್ಟೇ ಅದು ಕೊಟ್ಟಿದ್ದು. ಆ ಥರ ಬೇಕಾದಷ್ಟು ಆ ಥರ ಇರುತ್ತೆ ಅಲ್ವಾ. ಹಾಗೇನೆ ಮುಂದೆ ಹೇಳ್ತಾರೆ, ತ್ವಚೆ ಬೇಲ್ಪ ತಂಗಾಳಿಯೆಂ ಬೇನೆ ಎದೆಗೆ. ಅಂದರೆ ನಮ್ಮ ತ್ವಚೆ ಅಂದರೆ ಚರ್ಮ, ಚರ್ಮಕ್ಕೆ ಏನು ಒಂದು ತಂಗಾಳಿ ಬೇಕು ಅಂತ ಅನಿಸುತ್ತೆ ಅಲ್ವಾ. ಒಂದು ತಣ್ಣನೆ ಗಾಳಿ ಬೀಸ್ತಾ ಇದೆ, ವಾಹ ಮೈ ಒಡ್ಕೊಂಡು ಆರಾಮಾಗಿ ನಿಂತ್ಕೊಳ್ಳೋಣ, ಏನು ಚೆನ್ನಾಗಿದೆ ಗಾಳಿ ಅಂತ ಅನ್ನಿಸ್ಬೋದು. ಆದರೆ ಯಾರಿಗೆ ಒಂದು ಕಫದ ಪ್ರಕೃತಿ ಇರುತ್ತೋ ಅವರಿಗೆ ಅದು ನಿಂತ ತಕ್ಷಣ ಮಾರನೇ ದಿವಸ ಕಫ ತುಂಬಿಕೊಳ್ಳುತ್ತೆ, ಮತ್ತೆ ಒದ್ದಾಟ ಅಲ್ವಾ. ನಮ್ಮ ದೇಹ ಮೂರು ಥರದ ಒಂದು ಪ್ರಕೃತಿಗಳಿಂದ, ವಾತ, ಪಿತ್ತ, ಕಫಗಳಿಂದ ಆಗಿರುತ್ತಲ್ವ. ಯಾರಿಗೆ ಕಫದ ಪ್ರವೃತ್ತಿ ಇರುತ್ತೋ ಅವ್ರಿಗೆ ತಂಗಾಳಿಲಿ ನಿಂತ್ಕೊಂಡು ಆ ಎಷ್ಟು ಚೆನ್ನಾಗಿದೆ ಅನಿಸ್ತಿರತ್ತೆ, ಮನಸ್ಸು ಅನಿಸುತ್ತೆ, ಓ ನಿಂತ್ಕೊಳ್ಳೋ ಒಂದು ಸ್ವಲ್ಪ ಹೊತ್ತು ಮೈ ಒಡ್ಕೊಂಡು ಅಂತ. ಆದರೆ ತಕ್ಷಣವೇ ಒಂದು ಕಫ ಆಗಿ ಎಷ್ಟೋ ದಿವಸ ಒದ್ದಾಡೋ ಹಾಗೆ ಮಾಡುತ್ತೆ ಅಲ್ವಾ. ಅದೇ ಥರ ಇಲ್ಲಿ ಮುಂದೆ ಹೇಳ್ತಾರೆ, ರಚಿಸಿದವನು ಇಂತು ಒಡಲ ಒಡು ಇಡೇ.
ವಿಷಮ ಕುಟಿಲಗಳ, ಯಾವ ತರಹ ಒಂದು ಕುಟಿಲ ಕಾರ್ಯಗಳು ನೋಡಿ ಆ ಭಗವಂತಂದು ಯಾವ ತರಹ ಮಾಡಿಟ್ಟಿದ್ದಾನೆ ನಮ್ಮ ದೇಹ ರಚನೆಯಲ್ಲಿ. ಏನು ನಮ್ಮ ದೇಹದ್ದೇ ಒಂದು ಭಾಗ, ಒಂದು ಮನಸ್ಸು ಬಯಸದ್ದನ್ನು ಅದೇ ನಮ್ಮ ದೇಹಕ್ಕೆ ಆಗದೆ ಇರೋ ಥರ, ಏನು ವಿಚಿತ್ರ ಅಲ್ವಾ? ಆ ಥರ ಇರಬೇಕಾದ್ರೆ ಉಚಿತವಾವುದು ನಿನಗೆ, ನಿನಗೆ ಯಾವುದು ಸರಿ, ಯಾವುದು ತಪ್ಪು, ಯಾವುದು ಮಾಡಬಹುದು ಅನ್ನೋದನ್ನು ನೀನೇ ತಿಳ್ಕೋಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ದೇಹ, ಅವನ ಇದು ಅವನಿಗೆ ಪ್ರಕೃತಿ ಅವನಿಗೆ ಗೊತ್ತಿರುತ್ತೆ ಅಲ್ವಾ? ಅದರಿಂದ ಅದನ್ನು ನೀನೇ ತಿಳ್ಕೊಂಡು ನಿನಗೆ ಸರಿಯಾದದ್ದನ್ನು ನೀನು ಮಾಡಬೇಕಾಗತ್ತೆ. ಇನ್ಯಾರೋ ಮಾಡಿದ್ರು, ಇನ್ಯಾರೋ ತಿಂದರು, ಅಥವಾ ಇನ್ಯಾರೋ ಓ ಖುಷಿ ಪಡ್ಕೊಂಡು ಅನುಭವಿಸ್ತಾ ಇದ್ದಾರೆ ಅಂತ ನೀನು ಆ ಥರ ಮಾಡೋಕ್ಕೆ ಹೋದರೆ ಆಮೇಲೆ ಅನುಭವಿಸೋದು ನೀನೇ ಅಂತ. ಎಷ್ಟು ಒಂದು ನಮ್ಗಳಿಗೂ ಅನುಭವ ಬಂದಿರೋದ್ರಿಂದ ಈ ಥರ ನಮಗೆ ಒಂಥರ ಹತ್ತಿರ ಅನಿಸುತ್ತೆ. ಕಗ್ಗ ಯಾಕೆ ಮನುಷ್ಯನಿಗೆ ಅಥವಾ ಜನರಿಗೆ ತುಂಬ ಇಷ್ಟ ಆಗತ್ತೆ ಅಂದರೆ, ಅದು ಒಂದು ಲೋಕದಲ್ಲಿ ನಡೆಯೋದು ಮನುಷ್ಯನ, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಸಲ ಈ ಥರ ಒಂದು ಅನುಭವಗಳು ಆಗಿರತ್ತೆ. ಅದಕ್ಕೆ ನಮ್ಗನ್ಸುತ್ತೆ, ಅಯ್ಯೋ ಹೌದಲ್ವಾ, ನಾವು ಈ ಥರ ಅನುಭವಿಸಿದ್ದೀವಲ್ವಾ ಅನ್ನೋ ಒಂದು ಫೀಲಿಂಗ್ ಬರೋದ್ರಿಂದ ಆ ಕಗ್ಗ ನಮ್ಮನ್ನು ಹತ್ರ ಕರ್ಕೊಂಡು ಹೋಗತ್ತೆ. ಅದು ಇಲ್ಲಿ ಡಿ ವಿ ಜಿ ಅವ್ರು ಹೇಳ್ತಾರೆ, ನಮ್ಮ ನಮ್ಮ ದೇಹ ನಾವೇ ತಿಳ್ಕೊಂಡು ನಮಗೆ ಏನು ಬೇಕೋ, ಯಾವುದು ಸರಿನೋ ಅದನ್ನು ನಾವು ಮಾಡಬೇಕು ಅನ್ನೋ ಒಂದು ಮೆಸೇಜು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.